ವಯಸ್ಸಾದವ್ರ ತನಕ, ಬಡವ್ರು ಹಿಡ್ಕೊಂಡು ಶ್ರೀಮಂತರ ತನಕ ಪ್ರತಿಯೊಬ್ಬರ ಬಾಯಿ ಒಳಗೆ ಧ್ಯಾನ ಅನ್ನೋದು ಬರಬೇಕು. ಧ್ಯಾನ ಶಕ್ತಿಯಿಂದ ನಮ್ಮ ಆತ್ಮ ನಮ್ಮ ಒಳಗಡೆ ಎಷ್ಟು ಶಕ್ತಿ ಐತೆ ಅನ್ನೋದನ್ನ ತಿಳ್ಕೊಂಡ ಪ್ರತಿಯೊಬ್ಬರು ಒಂದೊಂದು ಕ್ಷಣವನ್ನು ಕೂಡ ಆನಂದದಿಂದ ಕಳಿಬೇಕು ಅನ್ನೋದ ನಾ ಒಂದು ಸಂಕಲ್ಪದಿಂದ ನಮ್ಮ ಸರ್ನಿಂದ ಕೆಲಸ ಶುರು ಮಾಡಿದ್ವಿ ರೀ. ಒಂದು ಹಳ್ಳಿ ಒಳಗ ಇವತ್ತಿನ ದಿವಸ ತೊಂಬತ್ತು ಪರ್ಸೆಂಟ್ ಜನ ಎಲ್ಲರೂ ಧ್ಯಾನ ಮಾಡತ್ತಾರ್ರಿ. ಮತ್ತು ಅವ್ರವ್ರ ಆರೋಗ್ಯವನ್ನು ಆರೋಗ್ಯವನ್ನು ಸುಧಾರಣೆ ಮಾಡ್ಕೊಂಡಾರ. ಅವರ ಬಂದು ಹೇಳತ್ತಾರ್ರಿ, ನಮ್ಗೆ ಇಷ್ಟೆಲ್ಲ ಒಳ್ಳೇದಾಗೈತಿ, ಇನ್ನು ನಾವು ಇನ್ನು ಧ್ಯಾನ ಎಲ್ಲ ಹೇಳ್ತೀವಿ ಅಂತೇಳಿ ಅವ್ರವ್ರ ಊರೊಳಗೆ ಮತ್ತೆ ಧ್ಯಾನ ಪ್ರಚಾರ ನಡ್ದದ ರೀ. ಅಲ್ಲಿ ಕೂಡ ಒಂದು ಇಪ್ಪತ್ತೈದು ಬೈ ಇಪ್ಪತ್ತೈದು ಪಿರಮಿಡನ್ನು ನಾವು ಸ್ಟಾರ್ಟ್ ಮಾಡಿದೀವಿ ರೀ. ಎಲ್ಲಾನು ಸ್ಫೂರ್ತಿ ಏನಪ್ಪಾ ಅಂತಂದ್ರೆ ನಮ್ಮ ಸರ್ ಅವ್ರ ರೀ. ಇದ ಇವ ಧ್ಯಾನ ಪ್ರತಿಯೊಬ್ರು ಮಾಡ್ರಿ. ಪ್ರತಿಯೊಂದು ನಿಮಿಷ, ಪ್ರತಿಯೊಂದು ಸೆಕೆಂಡ್ ಕೂಡ ಪ್ರತಿಯೊಬ್ರು ಜೀವನದಲ್ಲಿ ಭಾಳಷ್ಟು ಅಮೂಲ್ಯ ಇರ್ತೈತ್ರಿ. ಮತ್ತು ಇಂಥ ಒಂದು ಒಳ್ಳೆ ಕೆಲ್ಸಕ್ಕೆ ನೀವೆಲ್ಲ ಕೈ ಹಾಕಿರಿ. ಇದು ಪ್ರಕೃತಿ ಕೆಲಸ ರೀ. ನಾವು ಪ್ರಕೃತಿಗೆ ನಾವ್ ಏನ್ ಕೊಡ್ತೀವಲ್ಲ, ಅದು ನಮ್ಗ ಇನ್ನ ಡಬಲ್ ಆಗಿ ಕೊಡ್ತದ ರೀ. ಅದಕ್ಕೋಸ್ಕರ ನಾವೆಲ್ಲ ಇನ್ನ ವಯಸ್ಸಾಗೈತಿಪ್ಪ ಅಂತೇಳಿ ಹಿಂಗ ಅನ್ಕೋಬೇಡ್ರಿ. ಯಾವಾಗ ನೀವು ಧ್ಯಾನ ಮಾಡ್ತಿರ್ಲ, ನಾವ್ ಮತ್ತೆ ಹುಟ್ಟುತ್ತೀವ್ರಿ ವಾಪಸ್ ರೀ. ಯಾವತ್ತಿಂದ ನೀವು ಈಗ ಈಗ ಧ್ಯಾನ ಮಾಡಿರಲ್ಲ, ಇವತ್ತು ಮತ್ತೆ ಎಲ್ಲರೂ ಜನನ ಐತ್ರಿ ನಿಮ್ದು. ಅದಕ್ಕೋಸ್ಕರ ಇನ್ನೊಂದ್ ಹೇಳ್ಬೇಕಪ್ಪ ಅಂದ್ರ, ಅವ್ರ ಸಮ್ಮುಖದೊಳಗ ನಾವೆಲ್ಲ ಧ್ಯಾನ ಮಾಡಿದೀವಪ್ಪ ಅಂದ್ರ ನಮ್ಮಷ್ಟು ಪುಣ್ಯವಂತರು ಯಾರು ಇಲ್ರಿ. ಅವ್ರ ಸರ್ ಭೂಮಿ ಮೇಲೆ ಅಂತಂದ್ರ ನಾವು ಈ ಶರೀರದಾಗ ಅದೀವಪ್ಪ ಅಂತಂದ್ರ ನಮಗ್ ಹೆಮ್ಮೆ ಅನಸ್ತತ್ರಿ. ಯಾಕಂದ್ರ ಅವ್ರು ಜೀವನ ಏನು ಅನ್ನೋದನ್ನ ಹೇಳ್ತಾ ಹೋದ್ರ ಅರ್ಥ ಆಗಂಗಿಲ್ರಿ. ಸ್ವ ಅನುಭವಿಸ್ಬೇಕ್ರಿ. ಅನುಭವ ಅನ್ನೋದು ಭಾಳ ದೊಡ್ಡದೈತ್ರಿ. ಅದಕ್ಕೆ ಅನುಭವಕ್ಕಿಂತ ದೊಡ್ಡ ಅನುಭವ ಯಾವುದೂ ಇಲ್ಲ. ಆ ಒಂದು ಅನುಭವವನ್ನ ಎಲ್ಲರೂ ಸೇ ಎಲ್ಲರೂ ಸೇರಿ ಹಂಚ್ಕೊಳ್ಳೋಣ್ರಿ. ಇವತ್ತಿಗೆ ಇವತ್ ನಿಮ್ ಮುಂದ ನಾ ಜೀವಂತ ನಿಂತು ಮಾತಾಡತ್ತೇನಪ್ಪ ಅಂದ್ರೆ ಅದಕ್ಕೆ ಒಂದೇ ಒಂದು ಕಾರಣ ಧ್ಯಾನ ರೀ. ಅದಕ್ಕ ಎಲ್ಲರೂ ಧ್ಯಾನ ಮಾಡೋಣ ರೀ. ಇನ್ನ ಧ್ಯಾನ ಎಲ್ಲರೂ ಪ್ರಚಾರ ಮಾಡೋಣ ರೀ. ಎಲ್ಲರಿಗೂ ಹೇಳೋನು, ಇದೇ ತರಹದ ಪಿರಮಿಡ್ಗಳನ್ನ ಎಲ್ಲ ಮಾಡೋಣ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.